ಕಾರ್ಯಕ್ರಮ ಹಾಕ ಅದನ್ನ ಹಾಕೊಳ್ದೇ ಯಾವ ಎಕ್ಸಾಮ್ ಮಾಡಿದ್ರು ಇದೇ ರಿಸಲ್ಟೇ, ಯಾವ ಎಕ್ಸಾಮ್ ಮಾಡಿದ್ರು ಇದೇ ರಿಸಲ್ಟ್. ಈಗ ನಿಮ್ಮ ನಿಮ್ಮೂರಲ್ಲಿ ನಮ್ಮೂರಲ್ಲಿ ಒಂದು ಪ್ರೈಮರಿ ಹೈಯರ್ ಪ್ರೈಮರಿ ಸ್ಕೂಲ್ ಇರ್ತದೆ. ಇಂಗ್ಲೀಷ್ ಟೀಚರ್ ಕೊಡಲಿಲ್ಲ ಅಂತಂದರೆ ಹೆಂಗ ಮಗು ಯಾವ ಎಕ್ಸಾಮ್ ಪಾಸ್ ಮಾಡಿ ಯಾವ್ದು ಏನು ಮಾಡೋದು ತಾನೇ ಪಾಸ್ ಆಗೋದು?
ಹೌದು.
ಮ್ಯಾಥಮೆಟಿಕ್ಸ್ ಟೀಚರ್ ಇಲ್ಲ ಅಂತಂದರೆ ಹೇಗಾಗುತ್ತೆ? ಕರೆಕ್ಟ್ ಅಲ್ಲ ಸರ್? ಅಥವಾ ಆಯ್ತಪ್ಪ ಇಲ್ಲ ನಾವು ಗೆಸ್ಟ್ ಟೀಚರ್ ಕೊಡ್ತೀವಿ, ಯಾವಾಗ ಕೊಡ್ತೀರಿ ಗೆಸ್ಟ್ ಟೀಚರ್? ಕೊಡಬೇಕು, ಮೇನಲ್ಲೇ ರೆಡಿ ಇರಬೇಕು ಲಿಸ್ಟು ಆಪ್ರೇಟ್ ಮಾಡೋಕ್ಕೆ ಪ್ರತಿ ತಾಲೂಕಲ್ಲಿ, ಅಲ್ವಾ ಸರ್? ಈ ಥರದಲ್ಲಿ ಮಾಡಿದಾಗ ಮಾತ್ರ ನಮ್ಗೆ ಒಳ್ಳೆ ರಿಸಲ್ಟ್ ಬರ್ತದೆ. ಹಂಗಾಗಿ ಸಿಕ್ಕ ತುಂಬ ಸಮಸ್ಯೆಗಳು N P S O P S ಮಾಡ್ತಕ್ಕಂಥದ್ದು ಟೀಚರ್ಸ್ಗಳಿಗೆ, ಇವೆಲ್ಲವೂ ಕೂಡ ಕಾರ್ಯಕ್ರಮಗಳು ತುಂಬ ಇದಾವೆ ನಮ್ಮ ಮುಂದೆ. ಆಮೇಲೆ ಇದರಲ್ಲಿ ಆರ್ ಆರ್ ಮಾಡಲಿಕ್ಕೆ ಏಡೆಡ್ ಅನ್ಏಡೆಡ್ ಅವ್ರಿಗೆ ತುಂಬ ತೊಂದರೆ ಆಗ್ತಾಯಿದೆ. ಫೈರ್ ಅಂತೆ, ಬಿಲ್ಡಿಂಗ್ ಸೇಫ್ಟಿ ಅಂತೆ, ಈಗ ಇನ್ನಿತರೆ ಬೇರೆ ಬೇರೆ ಇದೆಲ್ಲನೂ ಕೂಡ ಬಿ ಜೆ ಪಿ ಸರ್ಕಾರದ ಅಂಶಗಳನ್ನ ಬಿಟ್ಬಿಟ್ಟಿದ್ದಾರೆ. ಅವನ್ನೆಲ್ಲ ಅಂಶಗಳನ್ನ ತೆಗಿಯೋಂಥ ಕೆಲಸ ಮಾಡ್ಬೇಕೀಗ ನಾವು.
ಸಾಕಷ್ಟು ಹುದ್ದೆಗಳು ಖಾಲಿ ಇದೆ ಸರ್.
ಹೌದು, ತುಂಬಲಿಲ್ವಲ್ಲ ಅವರು. ಈಗ ತುಂಬುವಂಥ ಕೆಲಸ ಮಾಡ್ಬೇಕೀಗ, ಅದನ್ನೇ ಹೇಳಿ ತುಂಬಬೇಕು, ತುಂಬಿ ಗುಣಮಟ್ಟವನ್ನು ಹೆಚ್ಚಿಸಲಿಕ್ಕೆ ಮಾಡಬೇಕು.
ಏಳನೇ ವೇತನ ಆಯೋಗ ಸರ್.
ಹಂಡ್ರೆಡ್ ಪರ್ಸೆಂಟ್ ಈ ನೀತಿ ಸಮಿತಿ ಮುಗಿದ ತಕ್ಷಣ ಜಾರಿ ಮಾಡ್ತೀವಿ.
Thanks
ಹೇಗೆ
ಅಂತರ ಏನೋ ಹೇಳ್ಬೋದು.
ಅಂಥದ್ದೆಲ್ಲ ನಾನು ಹೇಳಲ್ಲ, ಬಟ್ ಆದರೆ ಮಿನಿಮಮ್ ಅಂತಂದ್ರೆ ಕನಿಷ್ಠ ಐವತ್ತು ಸಾವಿರಕ್ಕಿಂತ ಲಕ್ಷ ಗಂಟೆ ಲಕ್ಷ ಹತ್ರ ಕೂಡ ಅವರು ಲೀಡ್ ಬರುತ್ತೆ.
ಸರ್. ಈಗಾಗಲೇ ಬೆಟ್ಟಿಂಗ್ ಭರಾಟೆ ಜಾಸ್ತಿ ನಡೀತಾ ಇದೆ ಸರ್.
ಹಾಂ
ಬೆಟ್ಟಿಂಗು ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಸರ್, ಬೆಟ್ಟಿಂಗು ಅದ್ರ ಬಗ್ಗೆ ನನಗೇನು ಐಡಿಯಾ ಇಲ್ಲ. ಆದರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಯಾವುದೇ ಚುನಾವಣೆಗಳು ಪ್ರತಿಷ್ಠೆಯಾಗಿ ನಡೀತವೆ. ಆದರೆ ಇದೊಂದು ಗ್ರಾ ಬೆಂಗಳೂರು ಗ್ರಾಮಾಂತರ ಪ್ರತಿಷ್ಠೆಯಾಗಿ ತಗೊಂಡವ್ರು. ಯಾಕೆ ಅಂತಂದರೆ ಶಿವಕುಮಾರ್ ಅವ್ರನ್ನ ಕುಗ್ಗಿಸ್ಬೇಕು ಅನ್ನೋದು ಇದೆ ಎಲ್ಲರ ಮೈಂಡಲ್ಲಿ. ಹಾಗಾಗಿ ಈಗ ಡಾಕ್ಟರ್ ಮಂಜುನಾಥ್ ಅವ್ರು ಯಾಕೆ ನಿಲ್ಲಿಸ್ಬೇಕಾಯ್ತು?
ಹೌದು
ನಿಂತ್ಕೋಬೇಕಾಯ್ತು ಅವ್ರೇನು, ಅವ್ರು ಯಾಕೆ ಮಂಡ್ಯಕ್ಕೆ ಹೋಗ್ಬೇಕಾಯ್ತು ಕುಮಾರಸ್ವಾಮಿ ಅವರು ಅಲ್ವಾ? ಅವರೇ ಎದುರಿಸ್ಬೋದಿತ್ತಲ್ಲ, ಅವ್ರ ಕೈಲಿ ಎದುರ್ಸಕ್ಕೆ ಆಗೋದಿಲ್ಲ ಅಂತೇಳಿ ಇವರು ತಂದ್ಬಿಟ್ರು. ಕಾಂಟ್ರವರ್ಸಿ ಇಲ್ಲ ಅಂತೇಳಿ ಯಾರು ಏನು ಮಾತಾಡೋಕೆ ಆಗದೇ ಇರಲಿ ಅಂತ ಅಲ್ವಾ? ಅದಕ್ಕೆ ತಾನೇ ತಂದ್ಬಿಟ್ಟಿದ್ದು. ಹಂಗಾರೆ ಅವ್ರನ್ನ ತಗೊಂಡೋಗಿ ನಿಲ್ಸ್ಬೋದಿತ್ತು ಮಂಡ್ಯಕ್ಕೆ, ಅವ್ರು ಯಾಕೆ ಇಲ್ಲಿಲ್ಲ? ಇಲ್ಲೇ ತಾನೇ ಮುಖ್ಯಮಂತ್ರಿ ಮಾಡಿದ್ದು, ಪ್ರೈಮ್ ಮಿನಿಸ್ಟರ್ ಇಲ್ಲಿಂದನೇ ಆಗಿದ್ದಲ್ವಾ? ಜನ ಸುಳ್ಳ, ಇವ್ರ ಬಾಯಿಗೆ ಮಣ್ಣಾಕ್ಬಿಟ್ಟು ಹೋಗ್ಬಿಟ್ರಲ್ಲ,
ಹೌದು ಹೌದು
ಕರೆಕ್ಟ್ ತಾನೆ? ನಾನು ಅದಕ್ಕೆ ಮೊನ್ನೆ ಹೇಳ್ದಲ್ಲ, ಯಾರೋ ಹಿತ್ಲ ಬಾಗ್ಲಿಂದ ಆದರೂ ಕರ್ನಾಟಕದಲ್ಲಿ ಎಷ್ಟು ಜನ ಆಗವ್ರೆ ನಿಮಗೆ ಗೊತ್ತ? ಅವ್ರೊಬ್ಬರೇ ಅಂತ ಹೇಳಲ್ಲ, ಎಷ್ಟು ಜನ ಆಗವ್ರೆ, ಇವರು ಆಗಲಿ ಅಂತ ಹೇಳಿದ್ದೀನಿ ನಾನು.
ಹೌದು ಹೌದು
ನಾನು ಅವರೊಬ್ಬರು ಕುರಿತೇನು ಹೇಳಿದ್ದಲ್ಲ, ಭಾಳಷ್ಟು ಜನ ಕರ್ನಾಟಕದಲ್ಲಿ ಹಿತ್ಲ ಬಾಗ್ಲಿಂದ ಆಗಿರೋ ಬೇಕಾದಷ್ಟು ಜನ ಆಗವ್ರೆ. ಆದರೆ ಡಿ ಕೆ ಶಿವಕುಮಾರ್ ಅವರು ಕಷ್ಟಪಟ್ಟವ್ರೆ, ಪಾರ್ಟಿ ಕಟ್ಟವ್ರೆ, ಪಕ್ಷನಿಷ್ಠೆ ಹೊಂದವ್ರೆ, ಕಾರ್ಯಕರ್ತರು ಮುಖಂಡರನ್ನ ಬೆಳೆಸವ್ರೆ, ಉಳಿಸ್ಕೊಂಡವ್ರೆ. ಅವ್ರು ಯಾಕೆ ಆಗ್ಬಾರ್ದು ಅಂತ ಹೇಳಿದೆ
Thank you sir.
ಅಲ್ವಾ ಸರ್? ಆಮೇಲೆ ನಾನು ಮಾಡ್ತೀನಿ ಅಂತ ಹೇಳಿದ್ದೀರಾ, ನಮ್ಮದೊಂದು ಪಕ್ಷ ಇದೆ, ಹೈಕಮಾಂಡ್ ಇದೆ, ತೀರ್ಮಾನ ಮಾಡ್ತಾರೆ.
Thank
ನಾನು ಇವತ್ತೇ ಮಾಡಬೇಕು ಅಂತ ಇವತ್ತು ಮಾಡೋಕ್ಕಾಗತ್ತಾ, ನಾಳೆ ಮಾಡಿ ನಾಳೆ ಮಾಡೋಕ್ಕಾಗತ್ತಾ? ನಮ್ಮ ತೀರ್ಮಾನ ಅಲ್ವಲ್ಲ. ಪಕ್ಷ ಯಾವಾಗ ತೀರ್ಮಾನ ಮಾಡ್ತದೆ ಆವಾಗ ಡಿ ಕೆ ಶಿವಕುಮಾರ್ ಅವರು ಸಿ ಎಮ್ ಆಗಬೇಕು ಅಂತ ಆಸೆ ಪಡ್ತೀವಿ. ನಮ್ಮ ಜಿಲ್ಲೆಯವರು, ನಮ್ಮ ಜಿಲ್ಲೆ ನಮ್ಮ ಜಿಲ್ಲೆ ಕುಟುಂಬದವರು ಅಲ್ವಾ, ನಮ್ಮ ಜಿಲ್ಲೆ ಪ್ರತಿನಿಧಿಸ್ತಕ್ಕಂಥವ್ರು, ನಮ್ಮ ಜಿಲ್ಲೆ ಹುಟ್ಟಿ ಬೆಳೆದು ಈ ಮಣ್ಣಿನ ಜೊತೆಯಲ್ಲಿ ಹುಟ್ಟಿ ಬೆಳೆದಿರೋರು, ಇಲ್ಲಿನ ಜನಗಳ ಹತ್ರ ಇರುವಂಥವ್ರು, ವಲಸೆ ಬಂದಿರೋರಲ್ಲ.
ಸೊ ಹಂಗಾಗಿ ಅದೇ ನಾವೇನು ಇದು ಮಾಡ್ಕೊಳಂಗೇನಿಲ್ಲ. ನಾವು ಯಾರ್ಯಾರಿಗೋ ದುಡ್ದಿದ್ದೀವಿ, ಬಟ್ ಏನೋ ಒಂದು ಅವ್ರಿಗೂ ಒಂದು ದುಡಿಯೋಂಥ ಅವಕಾಶ ಸಿಕ್ಕೈತೆ, ಮಾಡ್ತೀವಿ.
ಸರ್ ಈಗ
ಡಿ ಕೆ ಸುರೇಶ್ ಅವರ ಗೆಲುವು ಸಿ ಎಂ ಡಿ ಕೆ ಶಿವಕುಮಾರ್ ಆಗೋದಕ್ಕೆ ಎರಡು ಅಕಸ್ಮಾತ್ ಏನಾದ್ರು ತೊಂದರೆ ಆದ್ರೆ ಅವ್ರಿಗೆ ಸಿ ಎಂ ಇದ್ರ ಮೇಲೆ ಬೀಳ್ಬೋದು.
ಅಲ್ಲ, ನಾನು ಹೇಳೋದು ನೀವು ಇದನ್ನ ಯಾಕೆ ಕೇಳ್ತಾ ಇದ್ದೀರ ನನಗೆ ಅರ್ಥ ಆಗ್ತಿಲ್ಲ. ಯಾಕಂದ್ರೆ ಡಿ ಕೆ ಸುರೇಶ್ ಸೋಲದೇ ಇಲ್ವಲ್ಲ, ಅದನ್ನ ಯಾಕೆ ಹೋಯ್ತಾರೆ ನೀವು ಮುಂದಕ್ಕೆ?
Full confidence.
D K Suresh ಸೋಲದೇ ಇಲ್ಲ, ಗೆದ್ದೇ ಗೆಲ್ತಾರೆ ಅಂದಮೇಲೆ ಮುಂದಿನ ಕ್ವಶನೇ ಉದ್ಭವ ಆಗೋದಿಲ್ಲ. ಈಗ ನಂದೂ ಹೇಳ್ತಿರ್ಲಿಲ್ವಾ, ನಿಮ್ಗೆಲ್ಲ ಗೊತ್ತು, ಲೋಕಸಭೆ ಎಲೆಕ್ಷನ್ ಮೊದಲೇ ಮೈತ್ರಿ ಆಗ್ಬಿಟ್ಟದೆ, ಇನ್ ಪುಟಾಣಿ ಕತೆ ಮುಗೀತು, ಕಾಂಗ್ರೆಸ್ ಗೆಲ್ಲಲ್ಲ, ಎರಡು ಪಕ್ಷ ಸೇರ್ಕೋಬೇಕು. ಏನಾಯ್ತು? ಫಸ್ಟ್ ರೌಂಡಲ್ಲೇ ವಿನ್ ಆಗ್ಲಿಲ್ವಾ ಹೇಳಿ? ಫಸ್ಟ್ ರೌಂಡಲ್ಲೇ ಗೆದ್ದಿಲ್ವಾ?
ಹೌದು
ಇವತ್ತು ಐದು ಗ್ಯಾರಂಟಿ ಕೊಟ್ಟರು ಶಿವಕುಮಾರ್ ಅವರು ಸಿದ್ದರಾಮಯ್ಯ ನೇತೃತ್ವದಲ್ಲಿ. ಐದು ಗ್ಯಾರಂಟಿನ ಇಂಪ್ಲಿಮೆಂಟ್ ಮಾಡಬೇಕು. ಎನ್ ಪಿ ಎಸ್ ನ ಒ ಪಿ ಎಸ್ ಮಾಡಬೇಕು. ಈ ಏಡೆಡ್ ಇನ್ಸ್ಟಿಟ್ಯೂಷನ್ ಇರುವಂಥವ್ರಿಗೆ N P S O P S ಎರಡೂ ಇಲ್ಲ, ಅದಕ್ಕೆ ಮಾಡಬೇಕು ಅಂತೇಳಿ ನಾನೇ ಫಸ್ಟು ಫೈಟ್ ಮಾಡಿ ಸುರೇಶ್ ಅವ್ರು ಡಿ ಕೆ ಶಿವಕುಮಾರ್ ಕರ್ಕೊಂಡೋಗಿ ಸ್ವಾತಂತ್ರ್ಯ ಉದ್ಯಾನವನ ಹೇಳಿಸ್ದೆ ಅಲ್ವಾ?
ಹೌದು
ಅದಂತ ಸರ್ಕಾರ ಬಂದ ತಕ್ಷಣ ಅದಕ್ಕೊಂದು ಕಮಿಟಿ ಮಾಡಿ ಅದನ್ನ ಇವತ್ತಿನ ದಿನ ಪರಿಶೀಲನೆ ಮಾಡಿ ಅದನ್ನ ಇಂಪ್ಲಿಮೆಂಟ್ ಮಾಡಬೇಕು ಅಂತೇಳಿ ಹೊರಟಿಲ್ವಾ? ಅಂದರೆ ನಮ್ಮ ಅವರೆಲ್ಲರೂ ಕೂಡ ಡಿ ಕೆ ಶಿವಕುಮಾರ್ ಇರ್ಬೋದು, ಸಿದ್ದರಾಮಯ್ಯನವರು ಇರ್ಬೋದು, ನಮ್ಮ ಶಿಕ್ಷ ಶೈಕ್ಷಣಿಕ ಕ್ಷೇತ್ರದ ಬಗ್ಗೆ ಕೂಡ ಅಪಾರವಾದಂಥ ಕಾಳಜಿಯನ್ನು ಹೊಂದವ್ರೆ, ಮಾಡಲೇಬೇಕು ಅನ್ನುವಂಥ ಸಮಸ್ಯೆಗಳೆಲ್ಲ ಕೂಡ ಎತ್ತಿಟ್ಕೊಂಡು ಮಾಡ್ತಾರೆ. ಸೊ ಹಾಗಾಗಿ ಈ ಬಾರಿ ನೂರಕ್ಕೆ ನೂರು ಭಾಗ ಲೋಕಸಭೆನಲ್ಲೂ ಕೂಡ ನಾವೇ ಗೆಲ್ತೀವಿ ಬಹಳಷ್ಟು ಸೀಟ್ಗಳನ್ನ.
ಸರ್.
ಈ ಪದವೀಧರ ಕ್ಷೇತ್ರನೂ ಕೂಡ ಕಾಂಗ್ರೆಸ್ಗೆ ಆಗುತ್ತೆ.
ಸರ್ ಈಗ ಗುರುಭವನ ಕನಸಿನ ಕೂಸಾಗ್ಬಿಟ್ಟಿದೆ ಸರ್ ಮಾಗಡಿಯಲ್ಲಿ.
ಈಗ ಈಗ ನಾಲ್ಕು ಕೋಟಿ ಐದು ಕೋಟಿ ಆಗಿದೆಯಲ್ಲ,
ಆಯ್ತು, ಬಿಡುಗಡೆ ಆಯ್ತು.
ಹಾಂ
ನಾಲ್ಕು ಕೋಟಿ ಐದು ಕೋಟಿ ಆಗಿದೆ, ಐದು ಕೋಟಿ ಆಗಿದೆ. ನಾವು ಎಲ್ಲ ನಮ್ಮ ಕಡೆಯಿಂದ ಆಗುವಂಥದ್ದೆಲ್ಲ ಮಾಡ್ತೀವಿ,
ಇದಾದ್ಮೇಲೆ
ಓಕೆ sir, thanks.
First class ಮಾಡೋಣ. ಸಾರ್ವಜನಿಕವಾಗಿ ಆಗುವಂಥದ್ದು, ಸಾರ್ವತ್ರಿಕವಾಗುವಂಥದ್ದು, ಶಿಕ್ಷಕರಿಗೆ, ಮಕ್ಕಳಿಗೆ
ಅಲ್ಲ, ಇಡೀ ರಾಜ್ಯ ವ್ಯಾಪ್ತಿ ಇದೆ ಸರ್, ಮಾಗಡಿ ತಾಲೂಕಲ್ಲಿ ಒಂದಿಲ್ಲ ಅಂತ ಒಂದು.
ಅಲ್ಲ ಮಾಡೋಣ ಸರ್. ಈಗ ಐದು ಕೋಟಿಯನ್ನು ರಿಲೀಸ್ ಮಾಡಿದ್ದೀವಿ ಅಂತೇಳಿ ಮೊನ್ನೆ ಗುದ್ಲಿ ಪೂಜೆಯನ್ನು ಕೂಡ ಮಾಡಿಸಿದ್ದಾರೆ.
ಆಯ್ತು ಕೊಟ್ಟು.
ನನ್ನ ಕಡೆಯಿಂದ ಕೂಡ ವೈಯಕ್ತಿಕವಾಗಿ ನಮ್ಮ ಅನುದಾನ ಏನು ಬರ್ತದೆ ಅದರಲ್ಲೂ ಕೂಡ ಕೊಟ್ಟು ಅದನ್ನ ಪೂರ್ಣಗೊಳಿಸಿ ಮಾಡಿಸೋ ಕೆಲಸ ಮಾಡೋಣ.
Okay sir, thanks.
ಚುನಾವಣೆ ನಡೀತಾ ಇದೆ.
ಇವತ್ತಿನ ಪದವೀಧರ ಕ್ಷೇತ್ರ ಚುನಾವಣೆ ಏನು ಬೆಂಗಳೂರಲ್ಲಿ ನಡೀತಾ ಇದೆ, ಬೆಂಗಳೂರಿನ ಪದವೀಧರ ಕ್ಷೇತ್ರ ಚುನಾವಣೆ ಇವತ್ತಿನ ದಿನ ಮೊಟ್ಟ ಮೊದಲ ಬಾರಿಗೆ ಈ ಒಂದು ಕ್ಷೇತ್ರದಲ್ಲಿ ಕಾಂಗ್ರೆಸ್ ಬಾವುಟ ಕಾಂಗ್ರೆಸ್ ಕಾಂಗ್ರೆಸ್ ಬಾವುಟ ಆರುತ್ತೆ.
ನಿಂತೋಗಿ ನಿಂತ ನಿಂತಿದ್ರೆ ಹೇಳ್ತಿರೋದು.
ನೂರಕ್ಕೆ ನೂರು ಭಾಗ ನಿಶ್ಚಿತ. ರಾಮೋಜಿಗೌಡರು ಗೆಲ್ತಾರೆ, ಕಾಂಗ್ರೆಸ್ ಗೆಲ್ತದೆ,
ಗ್ರಾಮಾಂತರ ಚುನಾವಣೆ ಬಗ್ಗೆ ನಾಳೆ ಲೋಕಸಭಾ
ಡಿ ಕೆ ಸುರೇಶ್ ಗೆಲ್ತಾರೆ. ಡಿ ಕೆ ಸುರೇಶ್ ಅವ್ರು ಗೆಲ್ ಯಾರು ತಡೆಯೋಕ್ಕಾಗಲ್ಲ. ಓಟ್ ಹಾಕ್ಬಿಟ್ಟವ್ರು ಆಲ್ರೆಡಿ.
ಯಾಕಂದ್ರೆ ಡಿ ಸಿ ಎಂ ಅವ್ರದ್ದು ಒಂದು ಪ್ರತಿಷ್ಠೆ ರಾಮೋಜಿ, ಡಿ ಸಿ ಎಂ ಅವ್ರಿಗೊಂದು ಪ್ರತಿಷ್ಠೆ ರಾಮೋಜಿ.
ಹಾ, ಪ್ರತಿಷ್ಠೆ ಕೆಲಸ ಮಾಡೋರು ಅವರು ಕೆಲಸ ಮಾಡಿದ್ದಾರೆ.